ಕೊಡೋಕೆ ಹೋಗ್ಬೇಡಿ. ಯಾವುದೋ ಮೆಂಟಲ್ ಕೇಸ್ ಈ ರೀತಿ ಮಾಡುತ್ತೆ ಅಂದ್ರೆ ನೀವ್ಯಾಕೆ ಅಲ್ಲಿಂದ ಇಷ್ಟು ದೂರ ಬಂದ್ರಿ? ಸುಮ್ಮನೆ ಫೋನ್ ಮಾಡಿ, ಮೆಸೇಜ್ ಮಾಡಿ, ಇಮಿಡಿಯೇಟ್ ಆಗಿ ನಾನು ಆಕ್ಷನ್ ತಗೋತೀನಿ. ನಮ್ಮ ನಮ್ಮ ಹಿರಿಯರು, ನಮ್ಮ ಪಕ್ಷದವರು, ನಮ್ಮ ಶಾಸಕರ ಬಗ್ಗೆ ಯಾವ ಯಾ ಯಾರೇ ಮಾತಾಡಿದ್ಲಿ ನಾವು ಯಾವತ್ತೂ ಈ ರೀತಿ ಟಾಲರೇಟ್ ಮಾಡಲ್ಲ. ನೀವು ದಯವಿಟ್ಟು ಯಾ ಊರ್ ಬಿಟ್ಟು ಯಾಕೆ ಒಂದು ಮೆಂಟಲ್ ಕೇಸ್ಗೋಸ್ಕರ ಇಷ್ಟು ದೂರ ಬಂದಿದ್ದೀರ ನಂಗೆ ಅರ್ಥ ಆಗ್ತಾ ಇಲ್ಲ.
ಎಲ್ಲರಿಗೂ ಬಹಳ ನೋವಾಗಿರೋದಕ್ಕೆ.
ಸರಿ, ನನಗೂ ನೋವಾಗ್ತಿದೆ. ಅದನ್ನ ಫೋನ್ ಮಾಡಿ.
ಅಲ್ಲ ಮೇಡಮ್, ವೈಯಕ್ತಿಕವಾಗಿ ಮಾತಾಡ್ಬಾರ್ದು ಮೇಡಮ್ ಅವರು.
ಹೌದು, ಒಂದ್ ನಿಮಿಷ.
ತಪ್ಪು ಅಂತ ಮೇಡಮ್ ಅವ್ರು ಹೇಳ್ತಾರೆ.
ಈಗ
ನಾಳೆ ನಾಳೆ ಕಾರ್ಯಕ್ರಮ ಇದೆ ಮೇಡಮ್, ಅದನ್ನು ಅಟೆಂಡ್ ಮಾಡ್ಬಿಡ್ತೀವಿ.
ಒಬ್ಬ ಹಾ, ಅಟೆಂಡ್ ಮಾಡ್ತೀರಾ ಅಂದ್ರೆ ಒಳ್ಳೇದು. ಬಟ್ ಈ ರೀತಿ ಒಬ್ಬ ಮೆಂಟಲ್ ಕೇಸ್ಗೋಸ್ಕರ ಯಾಕೆ ನೀವು ಇಷ್ಟೇ ಇಷ್ಟಿಷ್ಟ ಬಂದಿದ್ದೀರಾ? ನೀವು ಆಯಮ್ಮನಿಗೆ ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ ಅಂತ ಅರ್ಥ ಆಯ್ತು.
ಸಂತೋಷ, ಅವರು ನಂಬರೇ ಇಷ್ಟಪಡ್ತೀನಿ. ಬಟ್ ನಮ್ಮ ಎಮ್ ಎಲ್ ಎ ನೀನು ನಮ್ಮ ಟೀಕೆ ಮಾಡಿದ್ರೆ ಅವ್ರ ವಯಸ್ಸೇನು, ನಿನ್ನ ವಯಸ್ಸೇನು? ಒಂದು ಎರಡನೇದು ಏನಾಗಿತ್ತಂದರೆ, ನೀನೊಬ್ಬ ಮಗಳ ಸಮ, ಒಬ್ಬ ಮಗಳಿದ್ದಾಗೆ ಒಬ್ಬ ಮಗಳೇ ಒಬ್ಬ ತಂದೆಗೆ ಟೀಕೆ ಮಾಡಿದ್ರೆ ತಂದೆಗೆ ಎಷ್ಟು ನೋವಾಗ್ತದೆ. ಅದು ಆಯಮ್ಮ ಅರ್ಥ ಮಾಡ್ಕೋಬೇಕು. ದಯಮಾಡಿ ಆಯಮ್ಮ ಒಂದು ಹೇಳ್ತೀನಿ, ನಮ್ಮ ಪಕ್ಷದಾಗೆ ನಮ್ಮವರೇ ಟೀಕೆ ಮಾಡ್ಕೊಂತ ಹೋದರೆ ಬೇರೆ ಪಕ್ಷದವರು ಅವ್ರಿಗೆಲ್ಲ ಹಸಿರು ಕೊಟ್ಟಂಗೆ ಆಗ್ತದೆ. ಆ ಥರ ಮಾತಾಡಬಾರ್ದು. ಇವತ್ತು ಮಕ್ಕಳಿಲ್ಲ, ಅವ್ರಿಗೆ ಮಕ್ಕಳಾಗಿ ಗೊತ್ತಾಗ್ತಿತ್ತು, ಅಕ್ಕ ತಂಗಿರಿಲ್ಲ, ಅಕ್ಕ ತಂಗಿಯರು ಇದ್ದಾರೆ, ಬೇಕಾದಷ್ಟು ಜನ ಅಕ್ಕ ತಂಗಿದ್ದಾರೆ. ಮಕ್ಕಳ ದೇವ್ರು ಕೊಟ್ಟ ಮಕ್ಕಳು ಆಗದೇ ಇರ್ಬೋದು, ಎಲ್ಲರಿಗೂ ಮಕ್ಕಳಾಗಲ್ಲ, ಕೆಲವು ಆಗದಾಗಿರ್ಬೋದು. ಅದನ್ನೇ ಮನುಷ್ಯ ಇಟ್ಕೊಂಡ್ಬಿಟ್ಟು ಇವೆಲ್ಲ ನೀನು ವೈಯಕ್ತಿಕ ಮಾತಾಡ್ತಾ ಇದೀಯ. ರಾಜಕೀಯದಲ್ಲಿ ಏನೇ ಏನು ಬೇಕಾದ್ರೂ ಮಾತಾಡ್ಬಿಡು, ಸಂತೋಷ. ರಾಜಕೀಯದಲ್ಲಿ ಟೀಕೆ ಮಾಡ್ತಾರೆ, ಅವೆಲ್ಲ ನಾವು ಒಪ್ಕೊಳ್ತೀವಿ.
ಈ ಪತ್ರಿಕಾಗೋಷ್ಠಿ ಕರೆದಂಥ ವಿಚಾರ ಏನಂತಂದರೆ, ಇತ್ತೀಚೆಗೆ ಈ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಬಿ ಜೆ ಪಿ ಪಕ್ಷದ ಕೆಲವು ಮುಖಂಡರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮತ್ತು ಕಾಂಗ್ರೆಸ್ಸಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎನ್ ವೈ ಗೋಪಾಲ್ ಕೃಷ್ಣಾಜಿ ಅವರ ಬಗ್ಗೆ ಆಧಾರರಹಿತವಾಗಿರ್ತಕ್ಕಂಥ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡುವುದರ ಮುಖಾಂತರವಾಗಿ ಅವರ ಛೇದೋವಧೆಗೆ, ಅವರ ಮಾನಹಾನಿಗೆ ಯತ್ನ ಮಾಡ್ತಕ್ಕಂಥ ವಿಚಾರ ಕಂಡು ಬರ್ತಾ ಇದೆ.
ಸಮಸ್ಯೆಗಳನ್ನು ಸೃಷ್ಟಿ ಮಾಡಲ್ಲ. ನಾನೊಂದು ಅವರಿಗೆ ಒಂದು ಬಿರುದನ್ನು ಕೊಡ್ತೀನಿ ಅಂತ ಹೇಳಿದ್ರೆ, ಎಕ್ಸಲೆಂಟ್ ಎಮ್ ಎಲ್ ಅವರು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಕ್ಸಲೆಂಟ್ ಎಮ್ ಎಲ್ ಅವರು. ಯಾವುದೇ ಬಿ ಜೆ ಪಿ ಯಾವುದೇ ಪಕ್ಷದವರು ಸ್ಪಂದಿಸ್ತಾರೆ, ಕೆಲಸ ಮಾಡ್ತಾರೆ. ಅವ್ರು ಅದನ್ನು ಉಪಯೋಗಿಸ್ಕೋಬೇಕಷ್ಟೇ. ಒಂದೇನಪ್ಪ ಅಂದ್ರೆ, ನಮ್ಮ ಸಾಹೇಬರು ಹೋದ ತಕ್ಷಣ ಜಲ್ದಿ ಮಾತಾಡ್ಸಿರ್ಬೋದು, ಆದರೆ ಅವರು ಹೃದಯದಲ್ಲಿ ಇರ್ತದೆ ನಮ್ಮ ಕ್ಷೇತ್ರದ ಜನ, ನಮ್ಮ ಕ್ಷೇತ್ರದ ಜನ. ಅದಕ್ಕೆ ಅವ್ರು ಇಲ್ಲಿ ಏಳು ಐದು ಸಾರಿ ಗೆದ್ದಿರೋದು. ಹಾಗಾಗಿ ಬಿ ಜೆ ಪಿ ಅವ್ರಿಗೆ ನಾವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಅವ್ರಿಗೆ ತೊಂದರೆ ಕೊಡೋದೇ ಬೇಡ. ಯಾಕಂತ ಹೇಳಿದ್ರೆ ಒಬ್ಬ ಎಕ್ಸಲೆಂಟ್ ಎಮ್ ಎಲ್ ಎಗೆ ಅವರನ್ನು ಈಕ್ವಲ್ ಅಲ್ಲ ಅಂತೇಳಿ ನನ್ನ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ತಮಗೆಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಆದರೆ ಯಾಕೋ ಮೊಳಕಾಲ್ಮೂರಿನ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಮತ್ತು ನಾಯಕರಿಗೂ ಡೋಲಾಯಮಾನವಾದಂಥ ಸ್ಥಿತಿ, ತ್ರಿಶಂಕು ಸ್ಥಿತಿಯನ್ನು ಅನುಭವಿಸಿದಂತಹ ಭಾವ ಅವರನ್ನು ಕಾಡ್ತಾ ಇದೆ ಅಂತ ಅನ್ನಿಸ್ತದೆ. ಈ ಕಳೆದ ಎರಡು ವರ್ಷದಲ್ಲಿ ಒಂದಲ್ಲ ಒಂದು ರಗಳೆಗಳು ಎದ್ದೇಳ್ತಿದ್ದಾವೆ. ಅದಕ್ಕೆ ಪೂರಕವಾಗಿ ಏನು ಮಂಗಳವಾರ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಾರೆ. ಆ ಪತ್ರಿಕಾಗೋಷ್ಠಿಯ ಉದ್ದೇಶನೇ ಅವರಿಗೆ ಸ್ಪಷ್ಟತೆ ಇಲ್ಲ. ಅವರಲ್ಲಿ ನಾವು ಯಾವ ಉದ್ದೇಶಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅನ್ನುವಂಥದ್ದು ಅವರಲ್ಲೇ ಒಂದು ಸ್ಪಷ್ಟತೆ ಇಲ್ಲ, ನಿಖರತೆ ಇಲ್ಲ. ಏಕಾಏಕಿ ಒಂದು ಪ್ರೆಸ್ ಮೀಟನ್ನು ಕರೀತಾರೆ. ಅದು ಆ ಪ್ರೆಸ್ ಮೀಟು ಕರೆಯೋದಕ್ಕೆ ಕಾರಣ ಆಗಿದ್ದು, ಈ ಕೆಲವು ದಿನಗಳ ಹಿಂದೆ ದಿನಪತ್ರಿಕೆಗಳಲ್ಲಿ ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುದ್ದಿ ಬಿತ್ತರ ಆಗ್ತದೆ. ಏನು, ಇಲ್ಲಿಯ ಡಾಕ್ಟರ್ಗಳಿಲ್ಲ, ಹೆರಿಗೆಗಂತ ಬಂದ ಹೆಣ್ಣು ಮಕ್ಕಳು ತೀರಾ ಒಂದು ಸಂಕಷ್ಟ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋಂಥದ್ದನ್ನು ಇಟ್ಕೊಂಡು ಕೆಲವು ದಿನಪತ್ರಿಕೆಗಳು ಸುದ್ದಿ ಮಾಡ್ತದೆ. ಆ ದಿನಪತ್ರಿಕೆಗಳನ್ನು ನೋಡಿ ಕೆಲವು ಚಾನಲ್ಗಳು, ಒಂದಷ್ಟು ಸಾಮಾಜಿಕ ಜಾಲತಾಣಗಳು ಅದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನು ಮಾಡ್ತಾರೆ. ಯಥಾ ಪ್ರಕಾರ ಬಿ ಜೆ ಪಿಯವರು ಅದನ್ನು ಒಂದಷ್ಟು ವೈರಲ್ ಮಾಡ್ತಾರೆ. ಜಿಲ್ಲೆಯಾದ್ಯಂತ ಒಂದಷ್ಟು ಆ ಸುದ್ದಿಯನ್ನು ವೈರಲ್ ಮಾಡ್ತಾರೆ. ಅವ್ರದ್ದೇ ಆದ ಒಂದಷ್ಟು ವಿಷಯಗಳನ್ನು ಅದಕ್ಕೆ ಆ್ಯಡ್ ಮಾಡಿ ಎಲ್ಲ ಅದನ್ನು ಒಂದಷ್ಟು ಟ್ವೀಟ್ ಮಾಡೋದು ಅಥವಾ ಏನು ಈ ಫೇಸ್ಬುಕ್ಕಲ್ಲಿ ಫಾರ್ವರ್ಡ್ ಮಾಡೋದು ಮಾಡ್ಕೊಳ್ತಾರೆ. ಹಾಗೆ ಏನು ಬಿ ಜೆ ಪಿಯವರು ಈ ವಾಟ್ಸಪ್ ಸಂದೇಶಗಳನ್ನು ಕಳಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಅದಕ್ಕೆ ಒಂದು ಸ್ವದೇ ಏನು ಸ್ವಪಕ್ಷದ ಒಬ್ಬ ನಾಯಕರಿಂದ ಒಂದು ಕಾಮೆಂಟ್ಸ್ ಬರ್ತದೆ. ಕಾಮೆಂಟ್ಸ್ ಬರುತ್ತೆ, ಏನು, ಮಗಳಿದ್ದಿದ್ರೆ, ಸೊಸೆ ಇದ್ದಿದ್ರೆ, ಮೊಮ್ಮಗಳಿದ್ದಿದ್ರೆ ಅನ್ನೋಂಥದ್ದು ಒಂದು ಕಾಮೆಂಟ್ ಬರುತ್ತೆ. ಇವರೆಲ್ಲ ಇದ್ದಿದ್ದರೆ ಈ ಜನಪ್ರತಿನಿಧಿಗೆ ಒಂದಷ್ಟು ಆ ಹೆರಿಗೆ ನೋವಿನ ಸಮಸ್ಯೆ ಏನು ಅಂತ ಗೊತ್ತಾಗ್ತಿತ್ತು ಅನ್ನುವಂಥ ಮಟ್ಟದಲ್ಲಿ ಅದೇ ಪಕ್ಷದ, ಕಾಂಗ್ರೆಸ್ ಪಕ್ಷದ ಒಬ್ಬ ಲೀಡ್ರು ಜಯಲಕ್ಷ್ಮಿ ಅನ್ನುವಂಥ ಒಂದು ಹೆಸರಿನಲ್ಲಿ ಒಂದು ಫೇಸ್ಬುಕ್ ಪೋಸ್ಟ್ ಆಗ್ತದೆ.
ಸೊ ಅದನ್ನು ಮತ್ತೆ ಪುನಃ ಇವರು ಏನು ಬಿ ಜೆ ಪಿ ಕಾರ್ಯಕರ್ತರು ಅದನ್ನು ಒಂದಷ್ಟು ವೈರಲ್ ಮಾಡ್ತಾರೆ. ಈಗ ಇದು ಎಲ್ಲ ನಡೆದು ಆಗಲೂ ಸುಮಾರು ಒಂದು ವಾರ ಆಗ್ತಾ ಬರ್ತದೆ. ಆಗ ಏಕಾಏಕಿ ಇವರೇನು ಮಾಡ್ತಾರೆ, ಕಾಂಗ್ರೆಸ್ನ ಕಾರ್ಯಕರ್ತರು ಒಂದು ಸುದ್ದಿಗೋಷ್ಠಿಯನ್ನು ಕರೀತಾರೆ. ಸುದ್ದಿಗೋಷ್ಠಿಯನ್ನು ಕರೀತಾರೆ ಮಂಗಳವಾರ. ಆ ಸುದ್ದಿಗೋಷ್ಠಿಯ ಕತೆ ಏನು ಅಂದರೆ, ಈ ಥರ ಮಂಗಳವಾರ ಒಂದು ಪ್ರೆಸ್ ಮೀಟ್ ಇದೆ, ತಾವೆಲ್ಲರೂ ಬನ್ನಿ ಅನ್ನೋಂಥ ಒಂದು ಸುದ್ದಿಯನ್ನು ಏನು ಪತ್ರಿಕೆ ಪ್ರಕಟಣೆಗೆ ಕೊಡ್ತಾರೆ. ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲೀಮುಲ್ಲಾ ಅವರ ಲೆಟ್ರೆಡ್. ಆದರೆ ಅದರ ಏನು ಕೆಳಗೆ ಇಂತಿ ನಿಮ್ಮ ವಿಧೇಯ ಅದಿದೇನಿರುತ್ತಲ್ಲ, ಅಲ್ಲಿ ಅಧ್ಯಕ್ಷರ ಮೇರೆಗೆ ಮತ್ತೊಬ್ಬ ಯಾರೋ ಆ ಕೈ ಪಕ್ಷದ ನಾಯಕ ಸೈನ್ ಮಾಡ್ತಾರೆ. ನೋಡ್ರಿ, ಈಗ ಇಬ್ಬರು ಒಂದು ಅಲ್ಲೇನು ಅಧ್ಯಕ್ಷರ ಮೇರೆಗೆ ಅಂದ ತಕ್ಷಣವೇ ಯಾರೋ ಫ್ರಮ್ಮು ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರ ಮೇರೆಗೆ ಒಂದು ಲೆಟ್ರೆಡ್ಡಲ್ಲಿ ತಮ್ಮ ವಿಧೇಯ ಅಂತ ಹೇಳ್ಬಿಟ್ಟು ಏನು ಬರ್ತದೆ ಅಥವಾ ತ ಇಂತಿ ಅಥವಾ ನಾನು ಅಂತ ಏನೋ ಅದು ಇರುತ್ತಲ್ಲ, ಆ ಜಾಗದಲ್ಲಿ ಅಧ್ಯಕ್ಷರ ಜಾಗದಲ್ಲಿ ಅಧ್ಯಕ್ಷರ ಮೇರೆಗೆ ಬೇರೆ ಯಾರೋ ಸೈನ್ ಮಾಡೋಕ್ಕಾಗುತ್ತಾ? ಅದನ್ನು ಬೇರೆ ಯಾವುದೋ ಒಂದು ವೈಟ್ ಶೀಟಲ್ಲಿ ಕೊಟ್ಟಿದ್ರೆ ಆಗ್ತಿತ್ವಲ್ಲ. ಒಂದು ಲೆಟ್ರೆಡ್ ಕಾಂಗ್ರೆಸ್ ಆಡಳಿತ ಇರುವಂತಹ ರಾಜ್ಯದಲ್ಲಿ, ಕಾಂಗ್ರೆಸ್ ಶಾಸಕರು ಗೆದ್ದಿರುವಂತಹ ಕ್ಷೇತ್ರದಲ್ಲಿ, ಕಾಂಗ್ರೆಸ್ ಅಧ್ಯಕ್ಷರ ಲೆಟ್ರೆಡ್ಡಲ್ಲಿ ಅಧ್ಯಕ್ಷರ ಮೇರೆಗೆ ಯಾರೋ ಸೈನ್ ಮಾಡೋದು. ಹ್ಞೂ ಅಲ್ಲಿ ಸುಮ್ಮನೆ ಒಂದು ಹೇಳೋಣ, ಆ ಲೆಟ್ರೆಡ್ ಈಗ ಅಧ್ಯಕ್ಷರನ್ನ ನಾವು ವಿಚಾರಿಸಿದಾಗ ನಾನು ಯಾವುದೋ ಒಂದು ಬ್ಯುಸಿಯಲ್ಲಿದ್ದೀನಿ, ನಾನು ಔಟ್ ಆಫ್ ಸ್ಟೇಷನ್ ಇದ್ದೀನಿ, ನಾನು ಬೇರೆ ಕಡೆ ಇದ್ದೀನಿ, ಹಾಗಾಗಿ ಅವರು ಆ ಥರದ್ದೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ಸುಮ್ಮನೆ ನಾವು ಕಾಮನ್ ಯೋಚನೆ ಮಾಡೋಣ, ಅವ್ರು ಎಲ್ಲೇ ಇರಲಿ, ಅವರ ಲೆಟ್ರೇಟಲ್ಲೇ ಬರೆದು ಸೈನ್ ಮಾಡಿ ಅದನ್ನೇ ಒಂದು ಫೋಟೋ ತೆಗೆದು, ಇವರು ಅದೇ ಫೋಟೋ ತೆಗೆದೇ ತಾನೇ ಎಲ್ರಿಗೂ ಕಳಿಸಿರೋದು. ಅವರೆಲ್ಲೋ ಕುತ್ಕೊಂಡೆ ಬರೆದು ಸೈನ್ ಮಾಡಿ ಅದನ್ನೇ ಫೋಟೋ ಹೊಡೆದು ವಾಟ್ಸಪ್ಪಿಗೆ ಕಳಿಸಿದ್ರೆ ಆಗ್ತಿತ್ತಲ್ಲ. ಹಾಂ, ಅಲ್ಲಿ ಸೈನ್ ಮಾಡಿದ್ರು ಅಂದ್ರೆ ಅದು ಅದನ್ನು ಏನು ಅನ್ಕೋಬೇಕು? ಫೋರ್ಜರಿ ಅಲ್ವಾ? ಅಥವಾ ಯಾವುದೋ ಒಂದು ವೈಟ್ ಶೀಟಲ್ಲಿ ಟೈಪ್ ಮಾಡಿಬಿಟ್ಟು ಈ ಥರ ಇದೆ ಅಂತ ಪತ್ರಿಕೆಗೆ ಕೊಟ್ಟಿದ್ರೆ ನಡೀತಿತ್ತಲ್ಲ. ಹ್ಞೂ ಸರಿ. ಅದಾದ ನಂತರ ಅವರು ಪತ್ರಿಕಾಗೋಷ್ಠಿ ಕರೆದಿದ್ದಲ್ಲಿ ತಾಲೂಕು ಪಂಚಾಯತಿ ಆವರಣದಲ್ಲಿ ಏನಿದೆಯಲ್ಲ ಶಾಸಕರ ಭವನ, ಅಲ್ಲಿ ಮಾಡ್ತಿದ್ದಾರೆ. ಅವ್ರು ಕೊಟ್ಟಿದ್ದು ತಾಲೂಕು ಪಂಚಾಯತಿ ಅಂತ ಅಂದ್ಕೊಂಡು ಅದಕ್ಕೆ ಒಂದಷ್ಟು ಬಿ ಜೆ ಪಿಯ ಕೆಲವರು ಯಾರೋ ನಾಯಕರು ಆಪೋಸ್ ಮಾಡಿದ್ರು. ಇದೇ ಇಲ್ಲಿ ಹೆಂಗೆ ಮಾಡ್ತಾರೆ ಅವ್ರ ಪತ್ರಿಕಾಗೋಷ್ಠಿ ಒಂದು ಪಕ್ಷದ್ದು ಬರೀ ಕಾ ಯಾಕಂದರೆ ಅಲ್ಲಿ ಶಾಸಕರು ಇವತ್ತು ಇರಲ್ವಲ್ಲ, ಬರೀ ಕಾರ್ಯಕರ್ತರೇ, ಬರೀ ಲೀಡ್ರ್ಗಳೇ ಮಾಡೋಂಥ ಪತ್ರಿಕಾಗೋಷ್ಠಿ. ಅವ್ರು ಹೆಂಗೆ ಒಂದು ಪಕ್ಷದಿಂದ ಅಲ್ಲಿ ಹೆಂಗೆ ಮಾಡ್ತಾರೆ ಅವರು ಪತ್ರಿಕಾಗೋಷ್ಠಿ ಅಂದಿದ್ದಕ್ಕೆ ಅದನ್ನು ಮತ್ತೆ ಯಾವುದೋ ಒಂದು ಬೇರೆ ಸ್ಥಳಾಂತರ ಮಾಡ್ಕೊಳ್ತಾರೆ. ನೋಡಿರಿ, ಇವರಿಗೆ ಒಂದು ನಿಖರತೆಯೇ ಇಲ್ಲ. ಹ್ಞೂ ಪತ್ರಿಕಾಗೋಷ್ಠಿ ಕರೆದುಬಿಟ್ರು, ನಿಖರತೆಯೇ ಇಲ್ಲ, ಸ್ಪಷ್ಟತೆಯೇ ಇಲ್ಲ. ಸರಿ, ಅವರು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಿತ್ತು? ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳಿಲ್ಲ ಅಂತೇಳಿ ಪತ್ರಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಮತ್ತೇನು ಕೆಲವು ಮಾಧ್ಯಮಗಳಲ್ಲಿ ಏನು ಸುದ್ದಿ ಆಗುತ್ತೆ ಆ ವಿಚಾರವನ್ನು ಇಟ್ಕೊಂಡು, ಆಸ್ಪತ್ರೆಯಲ್ಲಿ ಡಾಕ್ಟ್ರಿಲ್ಲ ಅನ್ನೋಂಥ ವಿಚಾರನ ಇಟ್ಕೊಂಡು ಅವರು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಹಂಗಂದ್ರೆ ಇಲ್ಲಿ ಅಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋದು, ಆದರೆ ಅಲ್ಲೆಲ್ಲ ಹೇಳಿದ್ದೇನು? ಬಿ ಜೆ ಪಿಯವರು ವಿನಾಕಾರಣ ಅದನ್ನು ಏನು ಕಳಂಕ ತರೋಂಥ ಮಾತುಗಳನ್ನು ಮಾತಾಡ್ತಾರೆ, ಜನಗಳಿಗೆ ದಿಕ್ಕು ತಪ್ಪಿಸೋಂಥ ಮಾತುಗಳನ್ನು ಮಾತಾಡ್ತಾರಂತ ಎಲ್ಲ ಬಿ ಜೆ ಪಿ ಮೇಲೆ ಹಾಕ್ತಾರೆ. ಅರೇ, ಅದು ಆ್ಯಕ್ಚುಲಿ ಅದನ್ನ ಅಲ್ಲಿ ನಡೆದಿರೋದೇನು ಅಂದರೆ ಮಾಧ್ಯಮಗಳು ಸುದ್ದಿ ಮಾಡಿರೋದು. ಇಲ್ಲಿ ವೈದ್ಯರಿಲ್ಲ, ಡಾಕ್ಟರ್ಸ್ ಇಲ್ಲ, ಹಿಂದೆ ಇಷ್ಟು ಜನ ಡಾಕ್ಟರ್ಸ್ ಇದ್ದರು, ಇಷ್ಟು ಜನ ಸರ್ಜನ್ಸ್ ಇದ್ದರು, ಆದರೆ ಇವತ್ತು ಆ ಹೆರಿಗೆ ಡಾಕ್ಟ್ರ್ ಇಲ್ಲ ಅನ್ನೋಂಥ ವಿಷಯನ ಇಟ್ಕೊಂಡು ಸುದ್ದಿ ಮಾಡಿರ್ತಾರೆ. ಯಾಕಂದರೆ ಇದೇ ಕೆಲವು ದಿನಗಳ ಹಿಂದೆ, ಅಂದರೆ ಇನ್ನು ಇನ್ನೂ ಒಂದು ತಿಂಗಳು ಆಗಿಲ್ಲ, ಕಳೆದ ಮೂವತ್ತನೇ ತಾರೀಕಲ್ಲಿ ನಾವು ಮಂಜುನಾಥ್ ಅಂತ ಇಲ್ಲಿ ಒಬ್ಬ ಹೆರಿಗೆ ತಜ್ಞರಿದ್ದರು, ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಅವರಿಗೆ ವರ್ಗಾವಣೆ ಆಗಿದೆ. ಏನು ಒಂದು ಜನರಲ್ ಟ್ರಾನ್ಸ್ಫರ್ ಅಂತ ಮಾಡ್ತಾರೆ, ಆ ಜನರಲ್ ಟ್ರಾನ್ಸ್ಫರ್ ಆಗುತ್ತೆ. ಹಾಗಾಗಿ ಈ ಮೊನ್ನೆ ಹೋಗಿದ್ದಾರೆ. ಅದು ಅದನ್ನ ಹಂಗಾಗಿ ಇಲ್ಲಿಗೆ ಬರುವಂಥ ಹೆರಿಗೆ ಹೆರಿಗೆಗಂತ ಬರುವಂಥ ಹೆಣ್ಮಕ್ಳಿಗೆ ಒಂದಷ್ಟು ಸಮಸ್ಯೆ ಆಗಿದೆ ಇಲ್ಲಿ. ಆ ಸಮಸ್ಯೆ ಆಗಿದೆ, ಅದನ್ನು ಇಟ್ಕೊಂಡು ಪತ್ರಿಕೆಗಳು ಕಾಮನ್ನಾಗಿ ಸುದ್ದಿ ಮಾಡಿದ್ದಾವೆ ಅವು. ಅದನ್ನು ನೋಡ್ಕೊಂಡು ಡಾಕ್ಟ್ರುಗಳು ತರೋ ವ್ಯವಸ್ಥೆ ಆಗಬೇಕು. ಇವರು ಪ್ರೆಸ್ ಮೀಟಲ್ಲಿ ಬಂದ್ಬಿಟ್ಟು ಬಿ ಜೆ ಪಿ ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ಬಿ ಜೆ ಪಿ ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ಆದರೆ ಬಿ ಜೆ ಪಿ ಅವರು ಎತ್ಕೊಂಡಿರೋ ಸುದ್ದಿ ಅಲ್ವಲ್ಲ ಅದು. ಮಾಧ್ಯಮದವರು ಒಂದು ವರದಿಯನ್ನು ಮಾಡಿದ್ದಾರೆ. ಆದರೆ ಈಗ ಇವರು ಮಾಧ್ಯಮದವ್ರ ವಿರುದ್ಧ ಪತ್ರಿಕಾಗೋಷ್ಠಿ ಕರೆದ್ರ, ಮಾಧ್ಯಮದವ್ರನ್ನೇ ಅವ್ರ ವಿರುದ್ಧ ಮಾತಾಡೋದಕ್ಕೆ ಪತ್ರಿಕಾಗೋಷ್ಠಿ ಕರೆದ್ರ, ಅಥವಾ ವಿನಾಕಾರಣ ನಾವು ಶಾಸಕರನ್ನ ಒಪ್ಪಿಸ್ಬೇಕು, ಶಾಸಕರ ಹತ್ರ ಶಬಾಷ್ಗಿರಿ ತರಿಸ್ಕೋಬೇಕು ಅಂತ ಅನ್ಕೊಂಡು ಸುಮ್ಮನೆ ಕರೆದ್ಬಿಟ್ಟು ಬಿ ಜೆ ಪಿಯವ್ರ ಮೇಲೆ ಒಂದು ಗೂಬೆ ಕೂರಿಸುವಂಥ ಕೆಲಸ ಮಾಡಿದ್ರ? ಮತ್ತು ಇದೇ ಪ್ರಶ್ನೆಯನ್ನು ಅಲ್ಲಿ ಪತ್ರಕರ್ತರು ಕೇಳಿದ್ರೆ ಅದಕ್ಕೆ ಅವರಲ್ಲಿ ಉತ್ತರ ಇಲ್ಲ.
ಮತ್ತು ಇನ್ನೊಂದು ಗಮನಿಸಬೇಕಾಗಿದ್ದಂಥ ವಿಷಯ ಏನು ಅಂತಂದರೆ, ಅಲ್ಲಿ ಏನು ಪತ್ರಿಕೆಯಲ್ಲಿ ಬಂತು ಅದನ್ನು ಫಾರ್ವರ್ಡ್ ಮಾಡಿದರು, ಅದನ್ನು ಕಾಂಗ್ರೆಸ್ನವರು ಮಾಡ್ತಾರೆ, ಬಿ ಜೆ ಪಿಯವರು ಮಾಡ್ತಾರೆ, ಇವ್ರದ್ದು ಬಂದಾಗ ಅವ್ರು ಮಾಡ್ತಾರೆ, ಅವ್ರದ್ದು ಬಂದಾಗ ಇವ್ರು ಮಾಡ್ತಾರೆ. ಆದರೆ ಇಲ್ಲಿ ಗಮನಿಸಬೇಕಾಗಿದ್ದಂತಹ ಮುಖ್ಯವಾದ ವಿಷಯ ಏನು ಅಂದರೆ, ಅದೇ ಕೈ ಪಕ್ಷದ ನಾಯಕರು ಏನು ಜಯಲಕ್ಷ್ಮಿ ಅನ್ನುವಂಥ ಒಂದು ಪೋಸ್ಟ್ ಆಗುತ್ತಲ್ಲ ಫೇಸ್ಬುಕ್ ಇದರಿಂದ, ಅವರು ಹೇಳಿಕೆಯನ್ನು ಕೊಟ್ಟರಲ್ಲ, ಅದು ಒಂದಷ್ಟು ಇಲ್ಲಿ ಕೆಲಸ ಮಾಡಿರೋದು. ಮಗಳಿದ್ದಿದ್ರೆ, ಸೊಸೆ ಇದ್ದಿದ್ರೆ, ಮೊಮ್ಮಗಳಿದ್ದಿದ್ರೆ ಅಂತ. ಆ್ಯಕ್ಚುಲಿ ಹಂಗೆ ನೋಡಿದರೆ ಆ ಮಟ್ಟಕ್ಕೆ ಇಳಿದು ಟೀಕೆ ಮಾಡುವಂಥದ್ದಿಲ್ಲ. ಯಾಕಂದರೆ ತೀರಾ ಮಕ್ಕಳಾಗಿಲ್ಲ ಅಂದ ತಕ್ಷಣವೇ ತೀರಾ ವೈಯಕ್ತಿಕವಾಗಿ ಇಳಿದು ವೈಯಕ್ತಿಕವಾಗಿ ಇಳಿದು ಅದನ್ನು ಒಂದಷ್ಟು ಅಂಗಿಸ್ದಂಗೆ ಆಗುತ್ತದು, ಅಂಗಿಸ್ದಂಗೆ ಆಗುತ್ತೆ. ಅದಕ್ಕೆ ಯಾಕಂದರೆ ಒಬ್ಬ ತಾಯಿ ತನ್ನ ಪಕ್ಷದ ಶಾಸಕರನ್ನು ಪ್ರಶ್ನೆ ಮಾಡಬಾರ್ದು ಅಂತ ಏನಿಲ್ಲ, ಪ್ರಶ್ನೆ ಮಾಡಬಾರ್ದು ಅಂತ ಏನಿಲ್ಲ. ಆದರೆ ಪ್ರಶ್ನೆ ಮಾಡೋದಕ್ಕೆ ಅಥವಾ ಖಂಡಿಸೋದಕ್ಕೆ ಒಂದಷ್ಟು ಬೇರೆ ಬೇರೆ ಪದಗಳಿದ್ದಾವೆ, ಬೇರೆ ವಿಷಯಗಳಿದ್ದಾವೆ. ಅದನ್ನು ಆ ಮಟ್ಟಕ್ಕೋಗಿ ವೈಯಕ್ತಿಕವಾಗಿ ಅದನ್ನೊಂದಷ್ಟು ಅಂಗಿಸ್ದಂಗೆ, ಅದು ಖಂಡಿಸ್ದಂಗಲ್ಲ ಅಥವಾ ವಿರೋಧಿಸ್ದಂಗಲ್ಲ, ಅದು ಅಂಗಿಸ್ದಂಗೆ. ಆ ರೀತಿಯಾದಂಥ ರಾಜಕಾರಣ ಅಷ್ಟೇನು ಉತ್ತಮವಾದ ಬೆಳವಣಿಗೆ ಅಂತೂ ಖಂಡಿತ ಅಲ್ಲ. ಯಾಕಂದರೆ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ವೈಯಕ್ತಿಕವಾಗಿ ಮಾತಾಡ್ತಾ ಹೋದರೆ ಇಲ್ಲಿ ರಾಜಕಾರಣದಲ್ಲಿರೋಂಥವ್ರ ವಿಷಯ ಎಷ್ಟು ಬೇಕು, ವೈಯಕ್ತಿಕವಾಗಿ ಎಷ್ಟು ಬೇಕು ಅಷ್ಟು ಸಿಗ್ತಾವೆ. ಅವಾಗ ಏನಾಗುತ್ತೆ, ರಾಜಕಾರಣ ಆಗಲ್ಲ, ಅದು ರಾಜಕಾರಣ ಆಗಲ್ಲ. ಅದು ಕೆಸರ ಎರಚಾಟ ಅಂತ ಹೇಳ್ತಾರಲ್ಲ, ಅದು ಆ ಪದ ಕೂಡ ಭಾಳ ಸಣ್ಣದಾಗ್ತದೆ. ಹಾಗಾಗಿ ಆ ಮಟ್ಟಕ್ಕೆ ಇಳಿದು ಮಾಡಿದ್ದಂಥದ್ದೇನು ಅದು ಒಂದು ಶೋಭೆ ತರುವಂಥ ಕೆಲಸ ಏನಲ್ಲ. ಸರಿ, ಈಗ ಆ ಅವ್ರದೇ ಪಕ್ಷದ ಲೀಡರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಾಗ ಅವ್ರದ್ದೇ ತಮ್ಮಲ್ಲೇ ಇದ್ದಂತಹ ಇದೊಂದು ಶೀತಲ ಸಮರ, ಒಳಜಗಳ ಅಂತ ಅನ್ಕೊಂಡು ನಾಲ್ಕು ಗೋಡೆಯ ಮಧ್ಯದಲ್ಲಿ ಸರಿ ಮಾಡ್ಕೋಬೇಕು. ಅದನ್ನು ಬಿಟ್ಟು ಇವರು ವಿನಾಕಾರಣ ಬಂದು ಆಪೋಸಿಟ್ ಪಕ್ಷವನ್ನು ನಿಲ್ಸೋಕ್ಕೋಸ್ಕರನೇ ಬಂದು ಕುತ್ಕೊಂಡು ಪ್ರೆಸ್ ಮೀಟ್ಗೆ ಮಾಡಿದ್ರೆ ಕೊನೆಗೇನಾಯಿತು ಅಂದರೆ ಅದೇ ಪತ್ರಕರ್ತರಿಂದ ಒಂದಷ್ಟು ಆಭಾಸವನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ನಿರ್ಮಾಣ ಆಯಿತು. ಹ್ಞೂ ಏನು ಏನು ಯೋಚನೆ ಮಾಡ್ತಾರೆ ಇವರು? ಯಾವ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಲೆಟರ್ಹೆಡ್ಡಲ್ಲಿ ಇನ್ಯಾರೋ ಸೈನ್ ಮಾಡ್ತಾರೆ, ಮತ್ತು ಅಲ್ಲಿ ಶಾಸಕರು ಇರೋದಿಲ್ಲ. ಒಂದು ಸರ್ಕಾರಿ ಕಚೇರಿಯಲ್ಲಿ ಆವರಣದಲ್ಲಿ ಅವರು ಪ್ರೆಸ್ ಮೀಟನ್ನು ಅರೇಂಜ್ ಮಾಡ್ಕೊಳ್ತಾರೆ. ಆನಂತರ ಅದನ್ನು ಆಪೋಸ್ ಮಾಡಿದ್ರು ಅಂತ ಬೇರೆ ಇನ್ನೂ ಯಾವುದೋ ಒಂದು ಜಾಗಕ್ಕೆ ಸ್ಥಳಾಂತರ ಮಾಡ್ಕೊಳ್ತಾರೆ. ಹಾಂ, ಏನಿದು?
ಒಂದು ನಿಖರವಾದಂಥ ನಿರ್ಧಾರ ಮಾಡ್ಕೊಂಡಾದ್ಮೇಲೆ ತಾನೇ ಒಂದು ಪತ್ರಿಕಾಗೋಷ್ಠಿ ಕರಿತೀವಿ ಅಂದ ತಕ್ಷಣನೇ ಇಪ್ಪತ್ನಾಲ್ಕು ಗಂಟೆ ನೋಡುವಂಥವ್ರು ಇರೋದು ಪತ್ರಿಕೆಯಲ್ಲಿ, ಅವ್ರು ಹೇಳಿದ ತಕ್ಷಣ ಬಂದುಬಿಡ್ತಾರೆ ಅನ್ನೋಂಥ ಒಂದು ಸಿಲ್ಲಿ ಮನಸ್ಥಿತಿ ಇಟ್ಕೊಂಡು ಹಿಂಗೆಲ್ಲ ಮಾಡಿದರೆ ಇಂಥದ್ದೊಂದು ಆಭಾಸವನ್ನು ಅನುಭವಿಸ್ಬೇಕಾಗ್ತದೆ. ಮತ್ತು ಅಷ್ಟಕ್ಕೂ ಒಂದೇನು ಅಂತಂದರೆ, ಪತ್ರಿಕೆಯವರು ಕೂಡ ಒಂದು ಕಾರ್ಯಾಲಯವನ್ನು ಮಾಡ್ಕೊಂಡಿದ್ದಾರೆ. ಅವರು ಇಲ್ಲಪ್ಪ ನಮ್ಗೆ ಹಿಂಗೆ ಇದು ನಮ್ಮದು ಒಂದು ಕಾರ್ಯಾಲಯ ಇದೆ, ಅಲ್ಲಿಗೆ ಬನ್ನಿ ಅಂತ ಅವರಾದರೂ ಹೇಳ್ಬೇಕು. ಇವರು ಅವ್ರು ಅಲ್ಲಿಗೆ ಹೇಳಿದ್ರೆ ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೇಳೋದು, ಇಲ್ಲಿಗೆ ಹೋಗೋದು ಅವರು ಮಾಡಿಟ್ರು. ಹಾಗಾಗಿ ಅವ್ರಿಗೇನು ಅಂದರೆ ಅವ್ರು ರೆಡಿ ಆಗಿರಲಿ ಬಿಡಲಿ, ಅದಕ್ಕೆ ಒಂದು ಸ್ಪಷ್ಟತೆ ಇರಲಿ ಬಿಡಲಿ, ಅವರು ಒಂದು ಪ್ರ ಪ್ರೆಸ್ ಮೀಟ್ ಅಂತ ಕರೆದ್ಬಿಟ್ರು. ಪತ್ರಿಕೆಯವರು ಕೂಡ ಒಂದು ಒಂದು ಗಟ್ಟಿ ನಿಲುವನ್ನು ಪತ್ರಿಕೆಯವರು ತಗೋಬೇಕಲ್ಲ. ಅವ್ರು ಯಾರ್ಯಾರು ಎಲ್ಲೆಲ್ಲಿಗೆ ಹೇಳ್ತಾರೆ ಅಲ್ಲಲ್ಲಿಗೆ ಓಡೋಗ್ಬಿಟ್ರೆ ಹೇಳ್ಬೋದಾಗಿತ್ತು ಪತ್ರಿಕೆಯವರು ಕೂಡ. ಸರಿ, ನೀವು ಇವತ್ತು ಇಲ್ಲಿದ್ದು ಇಟ್ಕೊಂಡ್ರೆ ಹ್ಞೂ ನಾವು ಹಿಂಗೆ ಇಲ್ಲಿ ಹೇಳ್ತೀರಿ, ಆಮೇಲೆ ಇನ್ನೆಲ್ಲೆಲ್ಲೋ ಹೇಳ್ತೀರಿ, ಸರಿ ನೀವು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟು ಹೇಳಿ ಅಂತ ಹೇಳ್ಬೇಕಾಗಿತ್ತು. ಅಲ್ಲಿ ಕರೆದ್ರೆ ಅಲ್ಲಿಗೆ ಹೋಗೋದು, ಇಲ್ಲಿಗೆ ಬರೋದು, ಇಲ್ಲಿಗೆ ಬರೋದು, ಇವ್ರದ್ದು ಹಿಂಗೆ. ಹಂಗಾಗಿ ಅವರು ಹಂಗೆ ಆಡ್ತಿದ್ದಾರೆ. ಇನ್ನೇನು ಒಂದು ಪತ್ರಿಕೆಯವರು ಇವರು ಕೂಡ ಹಂಗೆ ಆಡ್ತಾರೆ ನೋಡಿ. ಇವತ್ತು ಪತ್ರಿಕೆಯಲ್ಲಿ ಬಂದಿರೋಂಥ ಸುದ್ದಿ ಅದನ್ನೇ ಇಟ್ಕೊಂಡು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಅಂದಾಗ ಯಾರ ವಿರುದ್ಧ ಮಾಡಿದ್ದದು? ಅದು ಅದೇ ಆ ಪತ್ರಿಕೆ ವಿರುದ್ಧನೇ ಪತ್ರಿಕಾಗೋಷ್ಠಿ ಅದ, ಅವರನ್ನೇ ಕರೆಸಿ ಅವ್ರ ವಿರುದ್ಧನೇ ಮಾತಾಡ್ದೆ. ಆದರೆ ಅಲ್ಲಿ ಹೇಳಿದ ಬಟ್ಟು ಬಿ ಜೆ ಪಿ ಪಕ್ಷದ ಬಗ್ಗೆ ಹಿಂಗೆಲ್ಲ ಆಗ್ತಾ ಹೋದರೆ ಏನಾಗ್ತದೆ? ಮೊದಲೇ ಆಲ್ರೆಡಿ ಒಂದಷ್ಟೇ ಅಂದರೆ ಈಗ ನಾವು ಅಧಿಕಾರದಲ್ಲಿಲ್ಲ ಅಂತ ಅಂದ್ಕೊಂಡು ಅವ್ರು ಸಣ್ಣದೊಂದು ಸಿಕ್ಕರೆ ಸಾಕು ಕಾಯ್ತಿದ್ದಾರೆ. ಅಂಥದ್ರಾಗ ಇವರು ತಮ್ಮದೇ ಪಕ್ಷದ ಶಾಸಕರ ವಿರುದ್ಧ ಸ್ಟೇಟ್ಮೆಂಟ್ ಕೊಡೋದು, ಆಮೇಲೆ ಇನ್ನೇನೇನೋ ಮಾ ಮಾಡ್ಕೊಂಡು ಕೂತ್ಕೊಳ್ಳೋದು, ಇದೆಲ್ಲ ಹೋಗಿ ಏನಾಗುತ್ತದೆ ಶಾಸಕರ ಮೇಲೆ. ಶಾಸಕರನ್ನ ಒಪ್ಪಿಸ್ಬೇಕು ಅನ್ನೋ ಕಾರಣಕ್ಕೆ ಕರೆದಂಥ ಪತ್ರಿಕಾಗೋಷ್ಠಿ ಇದು. ಹ್ಞೂ ಪತ್ರಿಕಾಗೋಷ್ಠಿ ಇದು. ಯಾಕಂದರೆ ಅಲ್ಲಿ ಮತ್ತು ಇನ್ನೂ ಒಂದೇನು ಗೊತ್ತಾ, ಆ ಪತ್ರಿಕಾಗೋಷ್ಠಿಯಲ್ಲಿ ಎಷ್ಟು ಜನ, ಅಯ್ಯೋ ಶಿವ, ಏನು ಕಾಯ ಯಾವುದಾದ್ರೂ ಕಾರ್ಯಕ್ರಮ ನಡೀತಾ ಅಲ್ಲಿ? ಪತ್ರಿಕಾಗೋಷ್ಠಿ ಅಂದ್ರೆ ಏನು? ಪತ್ರಿಕಾಗೋಷ್ಠಿ ಅರ್ಥನೇ ಕಳೆದಾಕಿದ್ರೆ, ಅವ್ರು ಮಾಡೋ ಕೆಲಸಕ್ಕೆ ಅರ್ಥ ಇಲ್ಲ ಅಂತಂದ್ರೆ ಪತ್ರಿಕೆಗಳಿಗೆ ಒಂದು ಅರ್ಥ ಇದೆಯಲ್ಲ, ಅದು ಅದರ ಅರ್ಥನೂ ಕಳಿಯಕ್ಕೆ ಕೂತ್ಕೊಂಡ್ರೆ ಇವರು ಅಷ್ಟಷ್ಟು ಜನ ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾರ, ಏನದ್ರ ಅರ್ಥ? ಅಯ್ಯೋ, ಅದು ಹೆಂಗೆ ಅಂತಂದ್ರೆ ರೀ, ಇಲ್ಲಿ ಒಬ್ಬ ಕೈ ಶಾಸಕರಿದ್ದಾರೆ, ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ, ಕಾಂಗ್ರೆಸ್ ಪಕ್ಷ ಇಲ್ಲಿ ಕರ್ನಾಟಕದಲ್ಲಿ ಆಡಳಿತ ನಡೆಸಿದೆ. ಆದರೂ ಕೂಡ ಇವ್ರು ಹೆಂಗೆ ಅಂದರೆ ನಾವೆಲ್ಲ ಒಗ್ಗಟ್ಟು, ನಾವೆಲ್ಲ ಒಂದಾಗಿದ್ದೀವಿ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲ ನಾಯಕರು ನಾವು ಗಟ್ಟಿಯಾಗಿ ಒಂದು ನಿಲುವಿನಲ್ಲಿದ್ದೀವಿ ಅಂತ ಒಗ್ಗಟ್ಟು ಪ್ರದರ್ಶನ ಮಾಡಕ್ಕೆ ಬಂದಿದ್ದಂಗ ಅದು. ಅದನ್ನು ಪತ್ರಿಕೆಯರಿಗೆ ತೋರಿಸ್ದಂಗ. ಪ್ರೆಸ್ ಮೀಟ್ ಅಂದರೆ ಹೆಂಗೆ ಹೆಂಗಿರ್ಬೇಕು ಹಂಗೆ ಮಾಡಬೇಕು. ಅದನ್ನು ಬಿಟ್ಟು ಒಂದು ದೊಡ್ಡ ಫಂಕ್ಷನ್ ಮಾಡ್ದಂಗೆ ಮಾಡಿಬಿಟ್ಟು ಒಂದು ಆ ದೊಡ್ಡ ಒಂದು ಪ್ರತಿಭಟನೆ ಆದ್ರೆ ಆಗೋಗಿರೋದು. ಅದು ಅಷ್ಟು ಜನ ಸೇರ್ಕೊಂಡು ಒಂದು ಯಾವುದೋ ನಮಗೆ ಏನು ಡಾಕ್ಟರ್ಸ್ ಬೇಕು, ಡಾಕ್ಟ್ರ್ ಬೇಕು, ಇನ್ನು ಬೇರೆ ಬೇರೆ ಏನೇನೋ ನಡೀತಾ ಇದ್ದಾವಲ್ಲ, ಇಲ್ಲಿ ನಡೀತಿದ್ದಾವಲ್ಲ ಕೆಲವು ಅಕಸ್ಮಾತ್ ಎಲ್ಲೆಲ್ಲಿ ಸಮಸ್ಯೆಗಳಿದಾವೆ, ಆ ಸಮಸ್ಯೆ ವಿರುದ್ಧವಾಗಿ ಇಂತಿಂಥವು ಇದಾವೆ, ಈ ಸಮಸ್ಯೆನ ಬಗೆಹರಿಸಿ ನಮಗೆ ಅಂತಂತ ಹೇಳ್ಬಿಟ್ಟು ತಹಶೀಲ್ದಾರ್ ಒಂದು ಮನವಿ ಕೊಟ್ಟಿದ್ರೆ ಆಗೋಗೋದು. ಆದರೆ ಏನಾಯ್ತು ಅಂದರೆ ಕೊನೆಗೆ ಪತ್ರಕರ್ತರಿಂದನೇ ಆ ಅಂಥದ್ದೊಂದು ಪ್ರಶ್ನೆಯನ್ನು ಕೇಳೋಂಥದ್ದು ಬಂತು. ಹಿಂಗೆ ಅಲ್ವಾ? ಎಲ್ಲಿಗೆ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ? ಮತ್ತು ಒಂದು ಇನ್ನೂ ಒಂದೇನು ಅಂತಂದರೆ ಒಂದು ಒಂದು ಅಚ್ಚರಿಯ ವಿಷಯ ಏನು ಅಂದರೆ, ಏನೋ ಬರಬೇಕಪ್ಪ ಬಂದಂಗೆ ಅಂತ. ಇನ್ನೂ ಕೆಲವ್ರದ್ದು ಹೆಂಗೆ ಅಂತಂದರೆ ತ ಹೆಂಗ ಅಂತ. ಮತ್ತು ಕೆಲವ್ರು ಹೇಳ್ತಾರೆ ಯಾಯಪ್ಪ ಹಂಗೆ ಮಾಡೋದಕ್ಕೆ ಇನ್ನು ಯಾರು ಮಾಡ್ತಾರಪ್ಪ ಅಂತ. ಶಾಸಕರ ಮೇಲೆ ಒಂದಷ್ಟು ಗೂಬೆ ಕೂರಿಸುವಂಥ ಮಾತುಗಳನ್ನು ಅದೇ ಪಕ್ಷದ ಕೆಲವರು ನಾಯಕರು ಹಿಂದೆ ಮಾತಾಡ್ಕೊಳ್ಳೋದು. ಬಟ್ ಎದುರ ಬದ್ರ ಬಂದಾಗ ಅನಿವಾರ್ಯ, ಅದು ಅನಿವಾರ್ಯ ಅನಿವಾರ್ಯ ಮೀಡಿಯಾ ಮುಂದೆನೋ ಅಥವಾ ಏನು ಅವರು ಶಾಸಕರು ಸಿಕ್ಕಾಗ ಅವ್ರ ಮುಂದೆನೋ, ಇಲ್ಲ ನಾವು ನಿಮ್ಮಂಗೆ ನಿಮಗೆ ಭಾಳ ನಾವು ಅಭಾರಿಗಳಾಗಿದ್ದೀವಿ, ನಿಮ್ಮನ್ನು ಭಾಳ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೀವಿ ಅನ್ನಂಗೆ ಅವ್ರ ಹತ್ರ ತೋರಿಸ್ಕೊಂಡ್ರು. ಹೊರಗೆ ಕಾಂಗ್ರೆಸ್ನ ಕಾರ್ಯಕರ್ತರೇ ಶಾಸಕರ ವಿರುದ್ಧವಾಗಿ ಮಾತಾಡ್ತಿರೋದ್ರಿಂದನೇ ಇಂಥದ್ದೆಲ್ಲ ಒಂದಷ್ಟು ಗೊಂದಲಗಳಿದ್ದಾವೆ ಗೊಂದಲಗಳಿದ್ದಾವೆ. ಹಾಂ, ಅವ್ರವರೇ ಅವ್ರದ್ದೇ ನಾಯಕರೇ ಮಾತಾಡ್ಕೊಳ್ತಾರೆ. ಇವಯ್ಯ ಯಾರನ್ನ ಹತ್ರ ಕರೆದು ನೆಟ್ಟಿಗೆ ಮಾತಾಡ್ತಾನಪ್ಪ, ಹ್ಞೂ ಯಾರು ಯಾರು ಏನು ಮಾತಾಡ್ಸಿದ್ರು ಏನಾದರೂ ಒಂದು ಅನ್ನಿಸ್ಕೋಬೇಕು. ಹಾಂ, ಏ ಏನು ಅನಿವಾರ್ಯ ಪಕ್ಷ ಅಲ್ಲ ಪಕ್ಷ ಅಂತಂದು ನಾವು ನೋಡ್ತಿದೀವಿ. ಹಿಂಗೆ ಹೊರ ನಾಲ್ಕು ಜನಗಳ ಮಧ್ಯೆ ಮಾತಾಡ್ತಾರೆ ಅಂದರೆ ಯಾ ಅದೇ ಯಾವುದೇ ಪಕ್ಷದವರಾಗಿದೆ, ಅದು ಕಾಂಗ್ರೆಸ್ ಆಗಿರಲಿ ಬಿ ಜೆ ಪಿ ಆಗಿರಲಿ, ಹಿಂಗೆ ಮಾತಾಡ್ಕೊಂಡಾಗಲಿ ಮತ್ತು ಬೇರೆ ಅದನ್ನು ಅಪೋಸಿಷನ್ನರು ತಾನಾಗೆ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ನೀವು ಸುಮ್ಮನೆ ಗಮನಿಸಿ ನೋಡ್ರಿ, ತಮ್ಮದೇ ಶಾಸಕರ ವಿರುದ್ಧ ತಮ್ಮ ಅದೇ ಪಕ್ಷದ ನಾಯಕರು ಎಷ್ಟು ಜನ ವಿರೋಧವಾಗಿ ಮಾತಾಡ್ಕೊಂತಿರುತ್ತಿಲ್ಲ, ಆದರೆ ಅವ್ರು ಕಂಡಾಗ ಮಾತ್ರ ಅನ್ನಂಗಿರ್ತದೆ. ಸೊ ಇವು ಬೀದಿ ರಂಪುಗಳಾಗಬಾರ್ದು. ಯಾಕೆಂತಂದರೆ ಮೊದಲೇ ನಾವು ಇಷ್ಟು ವರ್ಷಗಳಿಂದ ಹಿಂದುಳಿದಿದ್ದೀವಿ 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 ಅಂತ ಬೊಬ್ಬೆ ಹೊಡ್ಕೊಳ್ತಾನೆ ಬರ್ತಾ ಇದ್ದೀವಿ. ಆ ಮಧ್ಯದಲ್ಲಿ ಇವರು ಇವರು ಯಾವ್ಯಾವುದೋ ಇದಕ್ಕೋಸ್ಕರ ಸುಮ್ಮನೆ ದಿನಗಳು ಕಳೀತಾ ಹೋದರೆ ದಿನಗಳು ಕಳೀತಾ ಹೋದರೆ ಇನ್ನು ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಯಲ್ಲಿ ಹಾಂ ಎಲ್ಲ ಆಗ್ತದೆ. ಇಂಥದ್ರಾಗೆ ಕಳೆದು ಎರಡು ವರ್ಷ ಮುಗಿದೋಯ್ತು. ಇನ್ನು ಇನ್ನು ಇರೋಂಥ ದಿನಗಳಲ್ಲಿ ಇಂಥದ್ರೆಲ್ಲ ಕಳೆದೋಗ್ಬಿಟ್ರೆ ಏನಾಗೋಗ್ಬಿಡುತ್ತೆ? ಹಾಗಾಗಿ ಏನೇ ಮಾಡಿದ್ರು ಆ ಒಂದು ನಿಖರತೆಯನ್ನು ಇಟ್ಕೋಬೇಕು. ಮತ್ತು ಒಂದು ಪಕ್ಷ ಅಧಿಕಾರಕ್ಕೆ ಬಂತು ಅಂದಾಗ ಬರೀ ವೈಯಕ್ತಿಕ ತೆಲುವು ತೆವಲುಗಳಿಗೆ ಅಷ್ಟೇ ಯೋಚನೆ ಮಾಡೋದಲ್ಲ, ಊರಿಂದ ಒಂದಷ್ಟು ಯೋಚನೆ ಮಾಡಬೇಕು. ಅಥವಾ ಬರೇ ಶಾಸಕರನ್ನ ಒಪ್ಸೋಕ್ಕೋಸ್ಕರನೇ ಮಾತಾಡೋದಲ್ಲ, ಊರಿಗೂ ಊರಿಗೆ ಅನುಕೂಲ ಆಗಂಥ ವಿಷಯಗಳನ್ನ ಕೂಡ ಮಾತಾಡಬೇಕು ಮಾತಾಡಬೇಕು. ಎಷ್ಟು ಸಾರಿ ಊರಿನ ವಿಷಯ ಮಾತಾಡೋದಕ್ಕೆ ಪತ್ರಿಕಾಗೋಷ್ಠಿ ಕರೆದು ಈ ಎರಡು ವರ್ಷದಲ್ಲಿ ಮಾತಾಡಿದಾರೆ ಇವರು. ಶಾಸಕರ ಮೇಲೆ ಏನಾದರೂ ಒಂದು ಈ ಥರದ್ದೊಂದು ನಿಂದನೆ ಅಂತ ಬಂದಾಗ, ಶಾಸಕರ ವಿರುದ್ಧವಾಗಿ ಏನಾದರೂ ಬಂದಾಗ ಅವ್ರನ್ನ ಒಪ್ಸೋಕ್ಕೋಸ್ಕರ, ಅದು ಮನಸ್ಪೂರ್ವಕವೂ ಅಲ್ಲ ಅಲ್ಲ ಒಪ್ಸೋಕ್ಕೋಸ್ಕರ ಒಂದು ಯಾವುದೋ ಒಂದು ಪ್ರೆಸ್ ಮೀಟ್ ಕರೆದು ಮಾತಾಡೋಂಥದ್ದು. ಹಿಂಗಾಗ್ತಾ ಹೋದರೆ ಇನ್ನು ಅಭಿವೃದ್ಧಿನ ಇವರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು? ಆಗುತ್ತಾ? ಇಲ್ಲಿ ಹೆಂಗಾಗಿದೆ ಅಂತಂದರೆ, ಎಲ್ಲೋ ಒಂದು ಕಡೆಗೆ ಅವ್ರ ಶಾಸಕರು ಮಾಡಕ್ಕೆ ರೆಡಿ ಇದ್ದರು ಮಾಡಕ್ಕೆ ರೆಡಿ ಇದ್ರು ಕೆಲವರು ಆ ಹಿಂಬಾಲಕರು ಇರ್ತಾರಲ್ಲ, ಅವರೇ ಅರ್ಧ ಅವ್ರನ್ನ ದಿಕ್ ತಪ್ಪಿಸ್ತಾರೇನೋ ಅನಿಸ್ತಿದೆ. ಯಾಕಂದರೆ ಹಿಂಗೆಲ್ಲ ಇಲ್ಲಿ ಗೊತ್ತಾಗುತ್ತಲ್ಲ, ಇವ್ರು ದಿಕ್ ತಪ್ಪಿ ಇವತ್ತು ಕುತ್ಕೊಂಡಿದ್ರಲ್ಲ, ಹಂಗೆ ಅವರೇ ದಿಕ್ ತಪ್ಪಿಸ್ತಾರೇನೋ ಅವ್ರನ್ನ, ಶಾಸಕರನ್ನ ಅವರೇ ಇವರೇ ದಿಕ್ ತಪ್ಪಿಸ್ತಿದ್ದಾರೇನೋ ಅಂತ ಅನಿಸುತ್ತೆ. ಯಾಕಂದ್ರೆ ಅವ್ರ ಅವರೆಲ್ಲ ವೇದಿಕೆಗಳಲ್ಲೂ ನಾನು ರೆಡಿ ಇದ್ದೀನಿ ಮಾಡೋದಕ್ಕೆ, ನಾನು ಒಂದು ಕನಸನ್ನು ಇಟ್ಕೊಂಡು ಬಂದಿದ್ದೀನಿ ಇಲ್ಲಿಗೆ, ನನ್ನ ತವರಲ್ಲಿ ನಾನು ನಾನು ಖಂಡಿತ ಇಂಥದ್ದನ್ನು ಮಾಡ್ತೇನೆ ಅಂತ ಅವ್ರು ಅಷ್ಟು ಘಂಟಾಘೋಷವಾಗಿ ಹೇಳ್ತಿರುವಾಗ ಅಡ್ಡಿಗಳು ಆಗ್ತಾ ಇರೋದು ಯಾರಿಂದ? ಯಾಕಂದ್ರೆ ವಿರೋಧ ಪಕ್ಷದವ್ರಂತೂ ಅವ್ರಿಗೆ ಹೇಳಿ ಅದನ್ನು ಮಾಡಬೇಡ್ರಿ ಅಂತ ಹೇಳಿದ್ರೆ ಅವ್ರೇನು ಕೇಳಲ್ವಲ್ಲ, ಹೇಳೋಕ್ಕೂ ಆಗಲ್ವಲ್ಲ. ಮತ್ತು ಅದಕ್ಕೆ ಅಡ್ಡಿಯಾಗಿ ಈ ಥರದ್ದೆಲ್ಲ ಒಂದಷ್ಟು ಎಡಬಡಂಗಿ ಕೆಲಸಗಳಾಗ್ತದವ ಅಂತಂದಾಗ ಅದಕ್ಕೆ ಸ್ವಪಕ್ಷೀಯರೇ ಇರಬೇಕು. ಅವ್ರ ಪಕ್ಕದಲ್ಲಿದ್ದರೆ ಏನಾದರೂ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ಬೋದಲ್ಲ. ಯಾವಾಗಲೂ ಯಾರ ಮಾತನ್ನು ಜಾಸ್ತಿ ಕೇಳ್ತಿರ್ತಾರೋ ಅಂಥವ್ರಿಂದನೇ ದಾರಿ ತಪ್ಪೋದು. ಬಹುಶಃ ಆ ಥರದ್ದು ಏನಾದರೂ ಕೆಲಸ ನಡೀತಿದೆಯೇನೋ, ಅವ್ರ ಪಕ್ಕದಲ್ಲಿ ಶಾಸಕರ ಪಕ್ಕದಲ್ಲಿದ್ದವರೇ ಅವ್ರನ್ನ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಿದ್ದಾರೇನೋ ಅನ್ನೋಂಥ ಅನುಮಾನ ಈಗ ಇಡೀ ಕ್ಷೇತ್ರದಲ್ಲಿ ಓಡಾಡ್ತಿದೆ. ಶಾಸಕರು ಕೂಡ ಅಂಥದ್ದನ್ನು ಗಂಭೀರವಾಗಿ ತಗೋಬೇಕು ತಗೋಬೇಕು. ಯಾಕಪ್ಪ ಅಂದರೆ ಒಂದಷ್ಟು ತಮ್ಮನ್ನು ಖುಷಿ ಪಡ್ಸೋಕ್ಕೋ ಅಥವಾ ತಮ್ಮ ಹತ್ರ ಭಾಳ ಚೆನ್ನಾಗಿರ್ಬೇಕು ಅಂತ ಒಂದಷ್ಟು ಭಜನೆ ಮಾಡುವಂಥವ್ರ ಬಗ್ಗೆ ಎಚ್ಚರವಾಗಿದ್ದರೆ ಇಂಥ ಅವಘಡಗಳು ಸಂಭವಿಸೋದು ಕಮ್ಮಿ ಆಗ್ತವೆ ಕಮ್ಮಿ ಆಗ್ತವೆ. ನಮಸ್ಕಾರ.